ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ನಾನಿವತ್ತು ಪಾಪುಟ್ಟು ತಿಂಡಿ ಮಾಡ್ತಾ ಇದ್ದೇನೆ. ಇದು ಕೊಡಗಿನ ತಿಂಡಿ. ಇದು ನಾನು ಮಾಡ್ತಾ ಇರೋದು ನಮ್ಮ ಶ್ರೀದೇವಿ ಭಜನಾ ಬಳಗದಿಂದ ನಡೆಯುವ ಆಟಿಕೂಟಕ್ಕೆ ತಕ್ಕೊಂಡೋಗ್ಲಿಕ್ಕೆ ಬೇಕಾಗಿ. ನಾನು ಈ ತಿಂಡಿ ಮಾಡೋದು ಹೇಗೆ ಅಂತ ತೋರಿಸ್ತೇನೆ ಮತ್ತು ಭಜನಾ ಬಳಗದ ನನ್ನ ಸಹೋದರಿಯರು ಎಂತೆಲ್ಲ ತಿಂಡಿ ಮಾಡಿ ತಕೊಂಡು ಬಂದಿದ್ದಾರೆ ಅಂತ ಕೂಡ ತೋರಿಸ್ತೇನೆ. ಇದನ್ನು ಅಕ್ಕಿ ತರಿಯಲ್ಲಿ ಮಾಡ್ತಾರೆ. ನಾನು ಇಲ್ಲಿ ಈ ರೀತಿ ಅಕ್ಕಿ ತರಿ ತಗೊಂಡಿದ್ದೇನೆ. ಇದಕ್ಕೆ ಸಮ ಸಮ ನೀರು ಹಾಕಬೇಕಾಗ್ತದೆ. ಇದರಿಂದ ದೊಡ್ಡ ಅಕ್ಕಿ ತರಿ ಆದರೆ ಅದರ ಡಬಲ್ ನೀರು ಹಾಕಬೇಕಾಗ್ತದಂತೆ. ಅಂದರೆ ಒಂದು ಗ್ಲಾಸ್ ತರಿ ತಗೊಂಡು 2 ಗ್ಲಾಸ್ ನೀರು ಹಾಕಬೇಕಾಗ್ತದಂತೆ ದೊಡ್ಡ ತರಿ ತಗೊಂಡ್ರೆ. ಇದು ಸಣ್ಣ ತರಿಯಾದ ಕಾರಣ ನಾನು ಸಮ ಸಮ ನೀರು ತಗೊಂಡದ್ದು. ನಾನಿಲ್ಲಿ 4.5 ಗ್ಲಾಸ್ ಅಕ್ಕಿ ತರಿಯನ್ನು 3 ಗಂಟೆ ಹೊತ್ತು ನೆನೆಸಿಟ್ಟಿದ್ದೇನೆ. ದೊಡ್ಡ ತರಿಯಾದರೆ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಬೋದು. ಮತ್ತು ಹೆಚ್ಚಿನ ನೀರನ್ನು ಚೆಲ್ಲಿ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಅರ್ಧ ಗ್ಲಾಸ್ ಸಕ್ಕರೆ, 2.25 ಗ್ಲಾಸ್ ಹಾಲು ಮತ್ತು 2.25 ಗ್ಲಾಸು ನೀರು ಹಾಕಿದ್ದೇನೆ. ಬೇಕಾದರೆ ನೀವು ಕಾಯಿ ಹಾಲು ಕೂಡ ಹಾಕ್ಬೋದು. ಮತ್ತು ಸುಮಾರು 1 ಗ್ಲಾಸಿನಷ್ಟು ಕಾಯಿ ತುರಿ ಕೂಡ ಹಾಕಿದ್ದೇನೆ. ನೀವು ಕಾಯಿ ಹಾಲು ಹಾಕೋದಾದರೆ ಕಾಯಿ ತುರಿ ಹಿಟ್ಟಿಗೆ ಹಾಕಬೇಕು ಅಂತ ಇಲ್ಲ, ಮೇಲಿನಿಂದ ಉದುರಿಸಿದ್ರೆ ಸಾಕು. ಇದು ನೋಡಿ ಈ ರೀತಿ ಆಗಿದೆ. ಈಗ ಕೆಲವರು ಹಾಲು ಹಾಕಿ ಮಾಡುವ ಪದಾರ್ಥಕ್ಕೆ ಉಪ್ಪು ಹಾಕುವುದಿಲ್ಲ, ಹಾಗಿದ್ರೆ ನೀವು ಕಾಯಿ ಹಾಲೇ ಹಾಕಿ, ಕಾಯಿ ಹಾಲು ಮತ್ತು ಉಪ್ಪು ಹಾಕ್ಬೋದು. ಇಲ್ಲಿ ಸಕ್ಕರೆ ಇಂತಿಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ, ನಾನು ಅರ್ಧ ಗ್ಲಾಸ್ ಹಾಕಿದ್ದೇನೆ. ಇನ್ನೊಂದು ಬಟ್ಲಲ್ಲಿ ಇದನ್ನು ಹಾಕಬೇಕು. ಹಿಟ್ಟು ಹಾಕಿ ಮೇಲಿನಿಂದ ಕಾಯಿ ತುರಿ ಹಾಕಬೇಕು. ತಟ್ಟೆ ಇಡ್ಲಿಯಷ್ಟೇ ದಪ್ಪ ಬೇಕಿದು, ತುಂಬ ದಪ್ಪ ಆಗಬಾರ್ದು. ಮತ್ತು ಈ ಬಟ್ಟಲನ್ನು ಇಡ್ಲಿ ಬೇಯಿಸುವ ಪಾತ್ರೆಯಲ್ಲಿಟ್ಟು 20 ನಿಮಿಷದಿಂದ ಅರ್ಧ ಗಂಟೆ ಹೊತ್ತು ಬೇಯಿಸಬೇಕು. ತುಂಬ ಬಿಸಿ ಇರುವಾಗ ಒಮ್ಮೆ ಪಿಚಿ ಪಿಚಿ ಅಂತ ಅನಿಸಿದ್ರು ಸ್ವಲ್ಪ ಹೊತ್ತಾಗುವಾಗ ಸರಿಯಾಗ್ತದೆ ಅದು. ಈಗ ನೋಡಿ ಪಾಪುಟ್ಟು ರೆಡಿಯಾಗಿದೆ. ಕೊಡಗಿನವರು ಇದನ್ನು ಮಾಂಸದ ಪದಾರ್ಥದೊಟ್ಟಿಗೆ ತಿಂತಾರಂತೆ. ಸಸ್ಯಾಹಾರಿಗಳು ಚಟ್ನಿ ಅಥವಾ ಸಾಂಬಾರ್ ಜೊತೆ ತಿನ್ಬೋದು. ಇನ್ನೀಗ ಇದನ್ನು ತುಂಡು ಮಾಡುವ ಸಮಯ. ನಾನು ಆಟಿಕೂಟಕ್ಕೆ ತಗೊಂಡೋಗ್ಲಿಕ್ಕೆ ಮಾಡಿದ ಕಾರಣ ಇದನ್ನು ಚಿಕ್ಕ ಚಿಕ್ಕ ತುಂಡು ಮಾಡ್ತೇನೆ. ಯಾಕೆಂದರೆ ನಮ್ಮ ಭಜನಾ ಬಳಗದ 40 ಜನ ಸದಸ್ಯರು ಒಂದಲ್ಲ ಒಂದು ಐಟಮ್ ಮಾಡಿ ತರ್ತಾರೆ. ದೊಡ್ಡ ತುಂಡು ಮಾಡಿದರೆ ತಿನ್ನಲಿಕ್ಕೆ ಕಷ್ಟ ಆಗ್ಬೋದು, ಅಂದರೆ 40 ಐಟಮ್ ಇರ್ತದಲ್ಲ ತಿನ್ನಲಿಕ್ಕೆ. ಇನ್ನೀಗ ಇದನ್ನು ಪ್ಯಾಕ್ ಮಾಡಿ ತಕ್ಕೊಂಡು ಹೋಗುವ. ಅಲ್ಲಿ ಏನೆಲ್ಲ ತಿಂಡಿ ತಿನಿಸುಗಳಿದ್ದವು ಅಂತ ನಾನು ನಿಮಗೆ ಕ್ವಿಕ್ಕಾಗಿ ತೋರಿಸ್ತೇನೆ. ಸುರುವಿಗೆ ಚೊಕ್ಕಾಡಿಯ ಶ್ರೀರಾಮದೇವರ ಪ್ರಸಾದ, ನೀರು ಮಾವಿನಕಾಯಿ ಪಲ್ಯ, ನೆಲನೆಲ್ಲಿಯ ತಂಬುಳಿ, ಹಲಸಿನ ಬೀಜದಿಂದ ಮಾಡಿದ ಹಾಲುಬಾಯಿ, ಹಲಸಿನ ಬೇಳೆಯ ಸಾರು ಮತ್ತು ನೆಲನೆಲ್ಲಿಯ ಸಾರು, ತಗತ್ತೆ ಸೊಪ್ಪಿನ ವಡೆ ಮತ್ತು ಅಂಬಟೆಕಾಯಿಯ ಗೊಜ್ಜು, ಹಲಸಿನ ಹಣ್ಣಿನ ಪಾಯಸ ಮತ್ತು ಹಲಸಿನ ಬೀಜದ ಸೂಪ್. ಸೂಪ್ ಸರ್ವ್ ಮಾಡುವಾಗ ಹಾಕಲಿಕ್ಕೆ ರಸ್ಕು ಕೂಡ ತಂದಿದ್ದಾರೆ ಅವರೇ. ನೀರು ಮಾವಿನಕಾಯಿ ಪಲ್ಯ ಮತ್ತು ತಮ್ಮದೇ ಅಂಗಳದಲ್ಲಿ ಆದ ಮುಳ್ಳು ಸೌತೆ ಮತ್ತು ತಮ್ಮ ತೋಟದ ಹಲಸಿನ ಹಣ್ಣು ತಂದಿದ್ದಾರೆ ಒಬ್ಬರು. ಸುರುಳಿ ಸುತ್ತಿ ಮಾಡಿದ ಪತ್ರೊಡೆ ರೋಲ್ ಫ್ರೈ ಕೆಸುವಿನ ಸೊಪ್ಪಿದ್ದು, ಮತ್ತು ಉಪ್ಪು ಸೊಳೆಯಿಂದ ಮಾಡಿದ ಗರಿಗರಿಯಾದ ಚಕ್ಕುಲಿ, ಕೆಸುವಿನ ಕಾಲು ಮತ್ತು ಹಲಸಿನ ಬೀಜ ಹಾಕಿ ಜೀರಿಗೆ ಬಿಂದಿ, ಕೆಸುವಿನೆಲೆಯ ಪತ್ರೊಡೆ ಮಾಡಿ ಅದನ್ನು ಒಗ್ಗರಿಸಿದ್ದು, ನೆಲನೆಲ್ಲಿ ತಂಬುಳಿ ಮತ್ತು ಆಟಿ ಸೊಪ್ಪಿನ ಹಾಲುಬಾಯಿ, ಮತ್ತು ಕಣಿಲೆ ಮತ್ತು ಉಪ್ಪಲಿ ಹಾಕಿಟ್ಟ ಸೊಳ್ಳೆಯ ಪದಾರ್ಥ, ಕಾಡು ಕೇನೆಯ ಚಟ್ನಿ.
ಮಜ್ಜಿಗೆ ಮೊಸರು ಎಡೆ ಎಡೆಯಲ್ಲಿ ತಂದದೆಲ್ಲ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಕೆಸುವಿನ ಎಲೆಯ ರೊಟ್ಟಿ ಉಂಟು. ಮತ್ತು ಕ್ಯಾಪ್ಸಿಕಮಿಂದ ಮಾಡಿದ ಪತ್ರೊಡೆ, ಕಾನಕಲಟೆಯಿಂದ ಮಾಡಿದ ಮೇಲೋಗರ, ಮತ್ತೊಂದು ಮಾವಿನಕಾಯಿಯ ಸಾರು, ಮತ್ತೊಂದು ಕೆಸುವಿನ ಚಟ್ನಿ. ಇದೆಲ್ಲ ತಿಂದು ಉಷ್ಣ ಆಗದಾಗೆ ಒಬ್ಬರು ಮೆಂತೆ ಹಾಲಿನ ಗಂಜಿ ತಕೊಂಡು ಬಂದಿದ್ದಾರೆ. ಮತ್ತು ಇಲ್ಲೊಂದುಂಟು ಗರಿ ಗರಿಯಾದ ಹಲಸಿನ ಬೀಜದ ವಡೆ, ಉಪ್ಪಲ್ಲಿ ಹಾಕಿಟ್ಟ ಮಾವಿನಕಾಯಿಯ ಸಾರು, ಅಂದರೆ ನೀರು ಮಾವಿನಕಾಯಿಯ ಸಾರು. ಇಲ್ಲೊಂದು ಹಲಸಿನ ಬೇಳೆಯಿಂದ ಮಾಡಿದ ಸಿಹಿ ತಿಂಡಿ ಉಂಟು. ಇಲ್ಲಿ ಉಂಟು ನಾನು ಮಾಡಿ ತಕೊಂಡು ಬಂದ ಪಾಪುಟ್ಟು, ಕೊಡಗಿನ ಸ್ಪೆಷಲ್ ಪಾಪುಟ್ಟು. ಖರ್ಜೂರ ಪಾಯಸದ್ದೇ ರುಚಿ ಕೊಡುವ ಹಲಸಿನ ಬೇಳೆಯ ಪಾಯಸ, ಕಾಟು ಮಾವಿನಕಾಯಿಯ ತೊಕ್ಕು ಮಾಡಿಟ್ಟುಕೊಂಡು ಮತ್ತು ಆ ತೊಕ್ಕಿನಿಂದ ಮಾಡಿದ ಸಾರು, ಮತ್ತು ಕಣಿಲೆಯ ಉಪ್ಪಿನಕಾಯಿ. ಎಲ್ಲವನ್ನೂ ಚಂದಕ್ಕೆ ಜೋಡಿಸಿಟ್ಟು ಫೋಟೋ ವೀಡಿಯೋ ಎಲ್ಲ ತೆಗೆದು ಮತ್ತು ಒಬ್ಬರೊಬ್ಬರೇ ಊಟ ಮಾಡಲಿಕ್ಕೆ ಶುರು ಮಾಡಿದೆವು. ನಾನು ಒಂದು ತಟ್ಟೆ ತೆಕ್ಕೊಂಡು ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕಿ ಒಂದು ಬದಿಯಲ್ಲಿ ಕೂತೆ. ಎಲ್ಲರೂ ಪಟ್ಟಾಂಗ ಹೊಡ್ಕೊಂಡು ತಿಂತಾ ಇರುವಾಗ ನನ್ನ ಎದುರು ಕೂತ ಇಬ್ಬರು ಗೆಳತಿಯರ ಹತ್ರ ನಾನು ಕೇಳಿದೆ, ನಾನು ಮಾಡಿದ ತಿಂಡಿ ಹೇಗುಂಟು ಅಂತ.
ಪಾಲ್ಪುಟ್ಟು ಸೂಪರ್.